ಈಗ ಇಬ್ಬರು ಗಂಡ್ಮಕ್ಳು ಅಂದಾಗ ಒಂದು ಧೈರ್ಯ ಇದ್ದೇ ಇರುತ್ತೆ. ಗಂಡ್ಮಕ್ಳು ಅಂದ ಬಿಡಪ್ಪ ವಯಸ್ಸಾದ ನಮ್ಮನ್ನು ಸಾಕ್ತಾರೆ ಅಂತ ಇದ್ದೇ ಇರುತ್ತೆ. ಬಟ್ ಗಂಡ್ಮಕ್ಳು ಇಬ್ಬರು ಹೆಂಗಿದ್ರು ಚಿಕ್ಕ ವಯಸ್ಸಲ್ಲಿ, ಹೆಂಗೆ ಇವ್ರಿಬ್ರು ಕತೆ?
ಸಣ್ಣವ್ರಿದ್ದಾಗಿಂದ ನಿಮ್ಗೆ ನೋಡ್ರಿ, ಇವಂಗೊಂದು ಇಲ್ಲಿ ಗದ್ದಕ್ಕೆ ಕಚ್ಚೈತ್ರಿ.
ಹಾಂ
ಹಾಂ, ಇವ್ನ ಅವಕ್ಕ ಹಿಡ್ಕೊಂಡು ಕರ್ಕೊಂಡು ಹೋಗೋದು, ಇವ್ ಬರಲಿಲ್ಲ ಅಂದ್ರೆ ಜಗ್ಗಿ ಬಿಡೋದು.
ಹಾಂ ಹಾಂ
ಯಾಕೆ ಬಾ ಅಮ್ಮ ನಮ್ಗೆ ಹೇಳ್ಯಾಳ ನಿನ್ನ ಮನೆಗೆ ಹೋಗಿ ಮುಟ್ಟಿಸ್ಬೇಕು ನಾ. ಇವ ಅನ್ಯಾನ ಇದಟ್ಟು ಇಡ್ಲಿ
ಓ
ತುಂಬ ಪ್ರೀತಿ ನಮ್ಮಣ್ಣ ನನ್ನ ಮೇಲೆ.
ತಿಂದು ಭಾಳ ಪ್ರೀತಿ ರೀ. ಈಗ ಅದೇ ಪ್ರೀತಿ ಎರಡು ಮೊಮ್ಮಕ್ಕಳು. ನೀವು ಏನು ತಿಳ್ಕೊತೀರ ತಿಳ್ಕೊಳಂಗಿಲ್ಲಪ್ಪ, ನಾನು ಹೇಳ್ತೀನಿ. ನಾನು ನಮ್ಮ ಯಜಮಾನ್ರ ಮ್ಯಾಗ ಎಷ್ಟು ಪ್ರೀತಿ ಇದ್ದೆ, ನಮ್ಮ ದೊಡ್ಡ ಸೊಸೆ ನಮ್ಮ ಮಗನ ಮ್ಯಾಗ ಅದಾಳ. ಎರಡು ಮಕ್ಕಳು ಅವು ಹೆಂಗಿದ್ದು ಅಂದ್ರೆ, ಇವ್ರು ಹೆಂಗಿದ್ರು ಚಿಕ್ಕವ್ರಿದ್ದಾಗ ಎರಡು ಮಕ್ಕಳು ಹಂಗದಾವ್ರಿ, ಅಷ್ಟು ಪ್ರೀತಿ ರೀ.
ಓ
ರಾಯಣ್ಣ ಆಕಿನ ಬಿಟ್ಟು ಬಿಡ ಬರಬೇಡ ಕರ್ಕೊಂಬಾ ಅಂತೇಳಿಬಿಟ್ರೆ ಸಾಕು, ಏ ಬಾ ಅಜ್ಜಿ ಹೇಳ್ಯಾಳ ಬಾ ಅಂತೇಳಿ ಜಕ್ಕೊಂಡು ಬಂದ್ಬಿಡ್ತಾನೆ ರೀ.
ಹ್ಞೂ ಓ ಗಂಗಾನ್ ಕರ್ಕೊಂಬರ್ತಾನೆ.
ಹ್ಞೂ ಹ್ಞೂ ಅಷ್ಟೇ ಪ್ರೀತಿ ಅದ ರೀ.
ಹಾಂ
ಅದಕ್ಕೆ ನಾನು ಒಂದು ನಿಮ್ಗೆ ಹೇಳ್ತೀನಿ, ಪ್ರತಿಯೊಬ್ಬರಿಗೂ ನೀವು ಅದನ್ನು ಬಂದವ್ರಿಗೆ ಎಲ್ಲರಿಗೂ ಹೇಳಬೇಕು.
ಹಾಂ ಹ್ಞೂ
ನಾವು ಹೆಂಗಿರ್ತೀವೋ ನಮ್ಮ ಮನ್ತನದಾಗಿಂದ ರೂಢಿನೂ ಹಾಗೆ ಬಂದ್ಬಿಡ್ತೈತೆ ರೀ. ಅದನ್ನು ಮೊದಲು ಎಲ್ಲರಿಗೂ ಹೇಳ್ತೀನಿ. ನಾ ಅದಕ್ಕೆ ಒಂದು ವಿಡಿಯೋ ಮಾಡಾಕತ್ರ
ವೀಕ್ಷಕರಿಗೆ ಹೇಳ್ಬಿಡು ಏನು ಹೇಳ್ಬೇಕು.
ಹಾಂ ಇಲ್ಲ ಹೇಳಿ
ಅದನ್ನು ಅವರ ಹೇಳಲಿಪ್ಪ.
ನೀನೇ ಹೇಳು, ನೀನೇ ಹೇಳು, ಎಲ್ಲರಿಗೂ ಏನು ಹೇಳ್ಬೇಕು ನೀನೇ ವೀಕ್ಷಕರಿಗೆ ಹೇಳು.
ಹೇಳಿಮ್ಮ, ಹೇಳಿ ಪ್ಲೀಸ್ ಹೇಳಿ. ಹಾಂ
ಯಾಕಂದ್ರೆ ನಾವು ಸುಮಾರು ಜನರನ್ನ ಕಳ್ಕೊಂಬಿಟ್ಟಿವ್ರಿ, ಧೈರ್ಯ ಇರ್ಲಾರ್ದಕ್ಕೆ, ದುಡ್ಡು ಇರ್ಲಾರ್ದಕ್ಕೆ, ಮರ್ಯಾದೆ ಹೋಕ್ಕೈತಿ ಅಂತ ಹೇಳಿ ಹೊರಗೆ ಹೇಳಲಾರ್ದಕ್ಕೆ.
ಹಾಂ ಹಾಂ ಹಾಂ
ಎಲ್ಲ 10-20 ಎಕರೆ ಜಮೀನ್ದಾರ ನಮ್ಮ ಅಣ್ಣ.
ಹಾಂ
ನಮ್ಮದು ಜಮೀನು ಬ್ಯಾಡ್ರಿ. ಈಗ ನಮ್ಮ ಮಾಮಾರಿದ್ದವ್ರು ಎಲ್ಲರೂ 100-100 ಎಕರೆ ಜಮೀನ್ದಾರ. ಹಂಗಂತ ಹೋಗಿ ಹೇಳ್ಕೊಂಡ್ರೆ ಮರ್ಯಾದೆ ಕಡಿಮೆ ಆಗುತ್ತಲ್ಲ. ನಮ್ಮಂತೆ ಇಲ್ರಿ ಮಾಮ, ನಮ್ಮ ಮಕ್ಳು ಸ್ಕೂಲಿಗೆ ಕೊಡ್ರಿ ಅಂದ್ರೆ ನಾವು ಇನ್ನಾದರೂ ನಮ್ಮ ಮಾಮಾರಂತೆ ಒಂದು 100 ರೂಪಾಯಿನೂ ನಾವು ಕೇಳಿಲ್ಲ. ಇಷ್ಟು ಮಾಡಿದ್ರು ನಮ್ಮ ಹತ್ರ ಐತ್ರಿ.
ಈಗ ನಿಮ್ಮ ಹತ್ರ ಜಮೀನು ಇದೆಯಾ?
ನಮ್ಮ ತಾಯಿ ಮನೆದು 20 ಎಕರೆ ಭೂಮಿ ರೀ. ಮತ್ತು ನಾವು ಸ್ವಂತ ಮಾಡ್ಕೊಂಡ್ರಿ ಮಾಡ್ತೀವಿ.
ವ್ಯವಸಾಯ ಮಾಡ್ತೀರಿ? ಮಾಡ್ತೀರಿ. ಹಾಂ
ಅವ್ರವ್ರಿಗೆ ಎಷ್ಟೆಷ್ಟು ಬೇಕು ಅವ್ರವ್ರು ಸ್ವಲ್ಪ ಮಾರ್ಕೊತಾರೆ ರೀ.
ಹಾಂ ಹಾಂ
ಆಮೇಲೆ ನಮ್ಮಲ್ಲಿ ಒಂದು ಇಡಿಗ್ರದೊಂದು ಐತ್ರಿ, ಭಾಳ ತ್ರಾಸು ಬಂದ್ರೆ 1 ಎಕರೆ ಹೊಲ ಮಾರಿಬಿಡು.
ಹ್ಞೂ ಮಾರ್ಬಿಡೋದು.
ಯಾಕಂದ್ರೆ ಅಜ್ಜ ಮುತ್ತೆ ಗಳಿಸಿದ್ದು, ನಾವು ಗಳಿಸಿದ್ದಲ್ಲ.
ಓ ಹಂಗೆ
ಮಕ್ಕಳು ಮದುವೆ ಮಾಡ್ಬೇಕಾದ್ರೆ ಮತ್ತು ಕೊಟ್ಬಿಡೋದು.
ಒಂದು ಮಾರು.
ಹಂಗೆ ನಮ್ಮ ಪದ್ಧತಿನೇ ಐತ್ರಿ ಅದು.
ಹಾಂ ಓಕೆ,
ಭೂಮಿ ಭಾಳ ಇಟ್ಕೊಳಂಗಿಲ್ಲ ರೀ ಅವ್ರು. ಒಂದು 5 ಎಕರೆ ಮಾರಿ ಒಂದಿಬ್ಬರು ಮದುವೆ ಮಾಡಿಬಿಡೋದು.
ಗುಡ್. ಈಗ ಹೋಟ್ಲ್ ನಡೆಸ್ತಾ ಇದ್ರಿ, ಮಕ್ಕಳು ಚಿಕ್ಕವರಿಂದ ಬೆಳೆಯೋಕೆ ಶುರು ಮಾಡಿದ್ರು. ಅರುಣ್ ಒಂದು ಸ್ವಲ್ಪ ತರಲೆ ತಂಟೆ ತಕರಾರೆಲ್ಲ ಹುಡುಗ, ನವೀನ್ ಒಂದು ಸ್ವಲ್ಪ ಮೆತ್ತನೆ ಹುಡುಗ,
ಹಾಂ ಹಾಂ
ಜವಾಬ್ದಾರಿ ಹುಡುಗ.
ಜವಾಬ್ದಾರಿ ಹುಡುಗ. ಏನಿತ್ತು ತಲೆಯಲ್ಲಿ ಆಗ ಅಂಬಕ್ಕನ ಮನಸ್ಸಲ್ಲಿ, ಇವರಿಬ್ರು ಏನಾಗಬೇಕು ಮುಂದೆ?
ನನಗೆ ಅವಂಗ ದೊಡ್ಡ ಮಗಂದು ನಾವು ಗಂಡ ಮನ್ಯಾಗ ಇದ್ದಾಗ ರೀ, ಅವ್ನು ಭಾಳ ಮುಗ್ದಿದ್ದನ್ ರೀ.
ಹ್ಞೂ
ಮುಗ್ಧ ಅಂದ್ರೆ ಏನು ಅಷ್ಟು ಒಳ್ಳೆಯವ. ಅವ್ನು ನೋಡಿ ನನ್ನ ಮಗ ಇಂಜಿನಿಯರ್ ಆಗ್ಬೇಕು ನನ್ನ ಆಸೆ ರೀ. ನಮ್ಮ ಅಕ್ಕನ ಮಕ್ಕಳೆಲ್ಲ ಆಗ್ಯಾರ.
ಹ್ಞೂ
ಅವ್ನು ಹೋಗಿ ಬಿಜಾಪುರ ಸ್ಕೂಲಿಗೆ ಹಾಕಿ ಬಂದೀವಿ, ಸಿಕ್ಯಾಪ್ ಸ್ಕೂಲಿಗೆ
ಕ್ಯಾಬ್ ಕಾಲೇಜು, ಬೆಳಗಾವಿ, ಬಿಜಾಪುರ
ಹ್ಞೂ ಹ್ಞೂ
ಹಾಕಿ ಬಂದೀವಿ ರೀ.
ಪಾಲಿಟೆಕ್ನಿಕಲ್ಲಿ.
ಹ್ಞೂ ಹ್ಞೂ
ಪಾಲಿಟೆಕ್ನಿಕಲ್ ಕಾಲೇಜ್ಗೆ ಹಾಕಿ ಬಂದಿರಿ. ಇವಂಗೆ ಏನಂತಿದ್ದೇನೆ ರೀ, ನೀ ನಿಮ್ಮ ಅಪ್ಪನಂಗೆ ಏನೂ ಮಾಡಂಗಿಲ್ಲ ನೀನು.
ಹಾಂ
ಇವನು ಕಪ್ಪಗೆ ಒಂಥರ ಕುಳ್ಳಿಗೆ ಇದ್ದೇನೆ ರೀ.
ಕುಳ್ಳಗೆ. ಹಾಂ
ಈ ನನ್ನ ಮಗ ಹಿಂಗೆ ಆ್ಯಕ್ಟಿವ್ ಆಕ್ಕನ ಅನ್ನೋದು ನನಗೆ ಗೊತ್ತಿರಲಿಲ್ಲ ರೀ.
ಚೆನ್ನಾಗಿ ಹೇಳ್ತಾರ Ambakka.
ಹಾಂ ಹಾಂ ಅವ ಏನಂತಾನೆ, ಯವ್ವ ನನಗೆ ಹಿಂಗಾಗ್ಯದ, ಅವನ ಹಂಗೆ ಆದಲ್ಲ
ಈ ನನ್ನ ಮಗ ಇಷ್ಟೊಂದು ಆಕ್ಟಿವ್ ಆಗ್ಬಿಡ್ತಾನೆ ಅಂತ ಗೊತ್ತಿರ್ಲಿಲ್ಲ. ಹಾಂ,
ನಾನೇ ನಮ್ಮ ಅಣ್ಣಂಗೆ ಬುದ್ಧಿ ಹೇಳ್ತೀನಿ ಇವಾಗ ಸಮ್ಟೈಮ್ಸ್.
ಇದು ಹೇಳೋದಂದ್ರೆ ಏನು ರೀ, ಇವ್ನು ಎಲ್ಲರಿಗೂ ಲೀಡರ್ ರೀ.
ಹೆಂಗದು?
ಅದೇನೋ ಗೊತ್ತಿಲ್ಲ ರೀ ಅವ್ಗೆ. ನಾವು ಏನು ಪ್ರೋತ್ಸಾಹ ಕೊಟ್ಬಿಟ್ಟಿವಿ ರೀ.
ಹಾಂ,
ನಂದೆಲ್ಲ ಅವನ, ಅವ ಇದ್ರೆ ನನ್ನ ಮನ್ಯಾಗ ನಾ ಇದ್ದಂಗೆ ರೀ, ಅಷ್ಟು ಕ್ಲೀನು.
ಹೆಂಗೆ ಬದಲಾದ ಹೇಳಿ ಒಂಚೂರು, ಆಮೇಲೆ ಹೋಯ್ತೀನಿ ನಾನು ಅರುಣ್ಗೆ. ಹೆಂಗೆ ಚೇಂಜ್ ಆಗ್ಬಿಟ್ಟವನು?
ಹೆಂಗಂದ್ರೆ ನನ್ನ ಜೊತೆಗಿದ್ರೆ ಅದನ್ನು ಹೇಳ್ಬಾರ್ದ್ರಿ ನಾವು.
ಹಾಂ,
ಎಲ್ಲಾರು ಅನ್ನೋರು, ಆ ಹುಡುಗನ್ ನೀನು ಗಂಡಸು ಮಾಡಂಗಿಲ್ಲ, ನಿನ್ನ ಜೊತೆ ಕೂಡಿ ಏನು ಅಡುಗೆ ಮಾಡ್ತಿ ಅಪ್ಪ, ಪಾತ್ರೆ ತಿಕ್ಕಿ ಕೊಟ್ರೆ ತೊಳೆಯವನು, ತಿಕ್ಕಿ ಕೊಟ್ರೆ ಡಬ್ಬ ಹಾಕವನು.
ಅಣ್ಣ, ನಾನು ನಿಜ ನಮ್ಮಪ್ಪ ನಮ್ಮಮ್ಮಂಗೆ ನಾನು ತುಂಬ ಸಹಾಯ ಮಾಡಿದ್ದೀನಿ. ಯಾರೇ ಆಗಲಿ ಈಗಲೂ ಹೇಳ್ತೀನಿ, ನಿಮ್ಮ ತಾಯಿಗೆ ಫಸ್ಟ್ ನೀವು ಹೆಲ್ಪ್ ಮಾಡಿರಿ, ನಿಮ್ಮ ಮನೇಲಿರೋರಿಗೆ ನೀವು ಹೆಲ್ಪ್ ಮಾಡಿರಿ. ನಮ್ಮಮ್ಮನ ಕೈಲಿ ನಾನು ಪಾತ್ರೆ ತೊಳೆದಿದ್ದೀನಿ, ನಂಗೆ ಬೇಜಾರಿಲ್ಲ, ಬಟ್ಟೆ ಒಗ್ದಿದ್ದೀನಿ. ಇವಾಗ ನಮ್ಗೆ ಹೆಲ್ಪ್ ಮಾಡಿದ್ದು ನಮ್ಮಮ್ಮ ನಮ್ಗೆ ಕಲ್ಸ್ಕೊಟ್ಟಿದ್ದ ರೀತಿ ನಮ್ಗೆ ಇವಾಗ ಜೀವನದಲ್ಲಿ ಆರಾಮಾಗಿದೆ. ನಾವು ಆವಾಗಲೇ ಅವ್ರಿಗೆ ಹೆಲ್ಪ್ ಮಾಡಿಲ್ಲ ಅಂದರೆ ನಮ್ಗೆ ಇವಾಗ ಜೀವನನೇ ಇರ್ತಾ ಇರಲಿಲ್ಲ.
ಈಗ ಅರುಣ್ ಏನು ಓದಿರೋದು ಈಗ?
ಈಗ
ನಾನು ಡಿಪ್ಲೊಮಾ ಕಂಪ್ಲೀಟ್ ಮಾಡಿದ್ದೀನಿ, ಫೈರ್ ಆ್ಯಂಡ್ ಸೇಫ್ಟಿ ಕಂಪ್ಲೀಟ್ ಮಾಡಿ ರಾಯಚೂರಲ್ಲಿ ಕೆಲಸ ಮಾಡಿದೆ ಒಂದು ವರ್ಷ.
ಡಿಪ್ಲೊಮಾ ಕಂಪ್ಲೀಟ್ ಮಾಡಿದ್ರು. ಹಾಂ ಹಾಂ,
ಬಿಸಿಲಿಗೆ ನಾನು ಮೊದಲೇ ಸ್ಮಾರ್ಟು, ಅಲ್ಲಿ ಇನ್ನೂ ಸ್ಮಾರ್ಟಾಗಿ ಹೋಗ್ಬಿಟ್ಟೆ.
ಓಕೆ.
ಹೇಳ್ದೆ ಕೇಳ್ದೆ ಬೆಂಗಳೂರಿಗೆ 2015ರಲ್ಲಿ ಬಂದೆ.
ಹೇಳ್ದೆ ಕೇಳಿದೆ.
ಅಲ್ಲಿ ಹೇಳ್ದೆ ಕೇಳ್ದೆ ಬಿಟ್ಟು ಬಂದ್ಬಿಟ್ಟೆ, ಆಗಲಿಲ್ಲ. ನಾನು ಇವ್ರಿಗೆ ಅಮ್ಮ ಮನೇಲೆಲ್ಲ ಹೇಳಿದೆ, ಅಲ್ಲಿ ಹೇಳಿದೆ, ಆಫೀಸಲ್ಲಿ ಹೇಳಿದೆ, ಇಲ್ಲಮ್ಮ ನಾನು ಬೆಂಗಳೂರಿಗೆ ಹೋಗ್ತೀನಿ.
ಹಾಂ, ಮನೆ ಹೇಳು. ಹಾಂ,
6,000 ಪೇಮೆಂಟ್.
ನಾವು ಬ್ಯಾಡ ಅಂದೀವಿ ರೀ.
ಇವರೆಲ್ಲ
ಯಾಕಪ್ಪ ಇದು ಪವರ್ ಪ್ಲಾಟ್, ಹಿಂದಿಲ್ಲ ನಾಳೆ ನಿನಗೆ
ಹ್ಞೂ,
ಥರ್ಮರಸ್ ಪವರ್ ಪ್ಲ್ಯಾಂಟ್ ರಾಯಚೂರಲ್ಲಿ.
ಒಳ್ಳೇದಾಕೈತಿ.
ಹಾಂ, ಓಕೆ ಓಕೆ.
ರಾಯಚೂರವ್ರು ನೋಡ್ತಿದ್ರೆ ನನ್ನ ಕ್ಷಮೆ ಇರಲಿ, ನಿಮ್ಗೆ ಹೇಳ್ದೆ ಬಂದಿದ್ದೀನಿ ಅಂತ ಹೇಳಿದ್ದಕ್ಕೆ.
ಹಾಂ, ಇವಾಗ ಕೇಳ್ತಾರೆ ಇಷ್ಟು ವರ್ಷ ಆದ್ಮೇಲೆ, 10 ವರ್ಷ ಆದ್ಮೇಲೆ.
ಇಲ್ಲ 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 ಸರ್, ಎಲ್ಲರೂ ಹೇಳಿದ್ರು ಹೋಗ್ಲ್ರಿ.
ಓಕೆ.
ಕಷ್ಟ ಆಯ್ತಣ್ಣ ಅಲ್ಲಿ, ತುಂಬ ಕಷ್ಟ ಆಯಿತು. ಆವಾಗಲೇ ಚಿಕ್ಕ ಹುಡುಗ, ಮನೆಯಲ್ಲಿ ಜವಾಬ್ದಾರಿಗಳಿತ್ತು ಎಲ್ಲರಿಗೂ, ಎಲ್ಲರಿಗೂ ಜವಾಬ್ದಾರಿ.
ಹ್ಞೂ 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 ಹ್ಞೂ.
ನಮ್ಮ ಅಣ್ಣಂಗೆ ನಮ್ಮ ಅಣ್ಣನ ಜವಾಬ್ದಾರಿ, ನನ್ನ ಜವಾಬ್ದಾರಿ, ಮನೇದು ಅಮ್ಮನ ಜವಾಬ್ದಾರಿ. ನಾವು ನಾಲ್ಕೇ ಜನ. ನಮ್ಮ ಕಷ್ಟದಿದ್ದಾಗ ನಮ್ಗೆ ಯಾರೂ ಹೆಲ್ಪ್ ಮಾಡಿಲ್ಲ ಅಣ್ಣ. ನಮ್ಮಮ್ಮ ಒಬ್ಬಳೇ ಮುಂದೆ ನಿಂತು ನಮ್ಮ ಮನೇನ ನಮ್ಮಂತನ ಇಲ್ಲಿವರೆಗೂ ಜಕ್ಕೊಂಬಂದಿರೋದು. ನಮ್ಗೆ ಯಾರೂ ಸಹಾಯ ಮಾಡಿಲ್ಲ. ಈಗಲೂ ಸಹ ನಾವು ಹಂಗೆ ಹೋಗ್ತಾ ಇದ್ದೀವಿ. ನಾವು ಕಷ್ಟದಲ್ಲಿರೋರ್ಗೆ ಹೆಲ್ಪ್ ಮಾಡ್ತೀವಿ, ಬಟ್ ನಮ್ಗೆ ಯಾರೂ ಹೆಲ್ಪ್ ಮಾಡಿಲ್ಲ. ನಮ್ಗೆ ಅವ್ರು ಯಾರು ಮಾಡೋದು ಬೇಡ. ಇವಾಗ ಸ್ವಲ್ಪ ಜನ ಮಾಡಿದಾರಣ್ಣ. ನನ್ನ ಮದುವೆ ಟೈಮಲ್ಲಿ ನಮ್ಗೆ ಇವಾಗಿನ ಪ್ರಪಂಚದ ಟೈಮಲ್ಲಿ ಒಂದಿಬ್ಬರು ಮೂರು ಜನ ವ್ಯಕ್ತಿಗಳಿದ್ದಾರೆ. ಆಮೇಲೆ ಅಮ್ಮ ಹೇಳ್ತಾರೆ ಅವ್ರ ಹೆಸರನ್ನ, ಅವ್ರು ತುಂಬ ಸಹಾಯ ಮಾಡಿದ್ದಾರೆ.
ಬಟ್ ಬೆಂಗಳೂರು ಬಂದ್ಮೇಲೆ ಈಸಿ ಆಯ್ತಾ ಲೈಫು?
ಬೆಂಗಳೂರಿಗೆ ಬಂದಮೇಲೆ ತುಂಬ ಕಷ್ಟ ಆಗಿತ್ತಣ್ಣ. ಫಸ್ಟು ಕಷ್ಟ ಹೇಳ್ಬೇಡ ಅಂತ ಅಮ್ಮ ಹೇಳಿದಾಳೆ, ನಾನು ನಿಜ ಹೇಳೋದಿಲ್ಲ, ಕಷ್ಟಪಟ್ಟು ಸುಖಕ್ಕೆ ಬಂದಿದ್ದೀವಿ.
ಹ್ಞೂ ಹ್ಞೂ
ಕಷ್ಟ ಯಾಕೆ ಹೇಳಬೇಡ ಅಂದಿನಂದ್ರಿ, ಬಂದವರೆಲ್ಲ ನಮ್ಗೆ ಕಷ್ಟ ಐತಣ್ಣ, ನಮ್ಗೆ ಕಷ್ಟ ಐತಂತಾರೆ. ದುಡಿದ್ರೆ ದುಡಿಯಾಕತ್ರ ಮನುಷ್ಯಾಗ ಯಾವ ಕಷ್ಟನೂ ಇಲ್ರಿ.
ಹ್ಞೂ
ದುಡಿಮೆ ಮಾಡಾಕತ್ರ ನೋಡ್ರಿ, ದಿನ ಇವತ್ತು ಈಗಿನ ನೋಡಿದ್ರೆ 500 ರೂಪಾಯಿ ಪಗಾರ, ರಾಜ ರಾಣಿ ಹಂಗಿರ್ಬೋದು ರೀ.
ಹ್ಞೂ ಹ್ಞೂ
ನಾವು ಅವಾಗ ದುಡಿಯಾಕತ್ತಾಗ ರೀ ಬರೀ 12 ರೂಪಾಯಿ, ಕಸಕ್ಕೆ ಕೆಲ್ಸಕ್ಕೆ ಹೋದ್ರೆ 12 ರೂಪಾಯಿ, ಮನೆ ಕೆಲಸ ಮಾಡಕ್ಕೆ ಹೋದ್ರೆ ಅವ್ರು ಏನನ್ನೋರು, ನಿನ್ನ ಕೆಲಸ ನೋಡಿ ನಾವು ಜಾಸ್ತಿ.
ಹ್ಞೂ
ನಿಮ್ಗೆ ಇನ್ನೊಂದು ಹೇಳ್ತೀನಿ, ನಾವು ಈಗ ನೀವು ಕಷ್ಟ ಅಂತ ಬಂದಾಗ ಇವಂಗ ಅದ್ರಲ್ಲಿ ಹೇಳ್ಕೊಂಬಂದಿನಿ. ನಾವು ಅಲ್ಲಿ ಬುದ್ನಿ ಅಂತೇಳಿ ಐತ್ರಿ ಮಾಲಿಂಗ್ಪುರದಾಗ, ಅಲ್ಲೊಂದು ರಿಮೋಟ್ ಫ್ಯಾಕ್ಟ್ರಿ ಇತ್ತು. ನಾನು ಕೆಲಸ ಮಾಡಿ ಎಲ್ಲ ಯಜಮಾನ್ರಿಗೆ ಹೋಟೆಲ್ ಮಾಡಿಕೊಟ್ಟು ಒಂದು ತಾಸು ಮುತ್ತನಗೌಡ್ರಿಗೆ ಹೋಗಿ ಅಡ್ಗೆ ಮಾಡಿ ಬಂದ್ರೆ ಏನೋ ಒಂದು ಹೆಲ್ಪ್ ಆಕತ್ತೆ.
ಹ್ಞೂ
ಅವ್ರಂದ್ರೆ ನಮ್ಮ ಕೆಲಸ ನೋಡಿ ಅವ್ರ ಕೆಲಸ ನೋಡಿ ಪೇಮೆಂಟ್ ಕೊಡ್ತೀವಿ ಅಂದಿದ್ರು.
ಹ್ಞೂ ಹ್ಞೂ ಹ್ಞೂ
ಏನೋ ಒಂದು ನಮ್ದೊಂದು ಜವಾಬ್ದಾರಿ ಸಂಬಂಧ ನಾವೇನು ಮಾಡೋರ್ರಿ, ಕೆಲಸ ನೋಡಿ ಕೊಡ್ತೀನಿ ಅಂದಾರಲ್ಲ, ಎಲ್ಲ ಪರ್ಸಿ ತೊಳೀದು, ನಾವು ಅಡುಗೆ ಮಾಡಿದ್ದೆಲ್ಲ ತೊಳೀದು, ಮುತ್ತನಗೌಡ್ರ ಮನಸ್ಸು ಮೆಚ್ಚಬೇಕಲ್ರಿ.
ಹೌದು.
ಅವ್ರು ನಮ್ಮ ಗುಣ ನೋಡಿ ಇನ್ಸೂರೆನ್ಸ್ ಮಾಡಿಸಿದ್ರಿ ಅವ್ರು.
ಹ್ಞೂ
ನಮಗೆ ಗೊತ್ತಿಲ್ಲ ರೀ ಅವ್ರು ಇನ್ಸೂರೆನ್ಸ್ ಮಾಡಿಸಿದ್ದು ಗೊತ್ತಿಲ್ಲ, ತುಂಬಿದ್ದು ಗೊತ್ತಿಲ್ಲ. ಇವಂದು ಇದಕ್ಕೆ ಬಂತು ನೋಡ್ರಿ, ಒಂದು 42,000 ಏನೋ ಬಂತಿಲ್ಲಪ್ಪ.
ಹ್ಞೂ ಹ್ಞೂ
ಇವ್ನ ಕಾಲೇಜಿಗೆ ಅಂತೇಳಿ ಮಾಡಿಸಿದ್ರಿ ಅವ್ರು.
ಹಾಂ ಓಕೆ.
ಚಿಕ್ಕೊಂದು ಒಂದನೇತೆ ಇದ್ದಾಗಿಂದ ರೀ 14 ವರ್ಷ ಅವರ ತುಂಬಿಟ್ಟಾರೆ. ನಾವು ಮಾಡಿ ಒಟ್ಟು ಒಂದು 3 ವರ್ಷ ಕೆಲಸ ಮಾಡೀನಿ ರೀ.
ಬಾ ಬಾ.
ಆಮೇಲೆ ಆದರೂ ಅವರ ತುಂಬಿದ್ರು. ಅದು ಇವ್ ಎಲ್ಲಿ ಕಾಲೇಜ್ಗೆ ಬಂತು ರೀ ಅದು. ಅವ್ರು ಬರೆದು ಕೊಟ್ಟಿದ್ದ ಹಂಗಿತ್ತಂತ. ಮುತ್ತನಗೌಡ್ರು ಏನರ ನೋಡ್ತಿದ್ರೆ ನನ್ನ ಕಡೆಯಿಂದ ಅವ್ರಿಗೆ ನಮಸ್ಕಾರ ರೀ. ಯಾಕಂದ್ರೆ
ಏ ನಿಮ್ಮಮ್ಮ ತುಂಬ ಮುಗ್ದಿರಿದಾರೆ ಮಾರ್ಯ. ನೋಡೋರ್ಗೆ ಏನೂ ಗೊತ್ತಿಲ್ಲ ಅಂಬಕ್ಕಂಗೆ. ಅವ್ರ ಪಾಡವ್ರು ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು, ಚಂದ ಕೆಲಸ ಮಾಡಬೇಕು, ಶಬಾಷ್ ಅನ್ನಿಸ್ಕೋಬೇಕು.
ಅಷ್ಟೆ ಅಷ್ಟೆ. ನನ್ನ ಮಕ್ಕಳಿಗೆ ಒಂದು ಹೊತ್ತು ಊಟ ಸಿಕ್ಕರೆ ಸಾಕು, ನನ್ನ ಮಕ್ಕಳು ಚೆನ್ನಾಗಿದ್ದರೆ ಸಾಕು. ಬರೀ ಮಕ್ಕಳು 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 ಮಕ್ಕಳು. ನಮ್ಮ ಅಪ್ಪನೂ ಒಂದು ಮಗು ಥರ ಸಾಕಿದಾಳ ನಮ್ಮಮ್ಮ. ನಮ್ಮಪ್ಪನೂ ಹಂಗೆ.
ಯಜಮಾನ್ರು ಏನಾದ್ರಿ, ಎಲ್ಲರಿಗೂ ಹೇಳ್ತೀನಿ, ಗಂಡ ಮನ್ಯಾಗ ಗಟ್ಟಿ ಇರ್ಬೇಕು.
ಹ್ಞೂ
ಗಂಡ ಗಟ್ಟಿ ಇದ್ರೆ ಹೆಣ್ಮಗಳಿದ್ದು ಏನೂ ಸಮಸ್ಯೆ ಬರಂಗಿಲ್ಲ.
ಹ್ಞೂ
ಅವ್ರ ಯಜಮಾನ್ರಿಗೆ ಏನೂ ಗೊತ್ತಾಗಲಿಲ್ಲ. ಯಾಕೆ ಅವ್ರು ಮದುವೆ ಮಾಡ್ಕೋಬೇಕಂತ ಇರಲಿಲ್ಲ ರೀ. ಅವ್ರಿಗೆ ಹೆಣ್ಣು ಸಿಕ್ಕಿರಲಿಲ್ಲ, ಮದುವೆ ಮಾಡ್ಕೊ ಏಕದಮ್ ಮದುವೆ ಮಾಡಿಬಿಟ್ರು ಅವ್ರಿಗೆ.
ಹ್ಞೂ ಹ್ಞೂ
ನಿನ್ನ ಹೆಂಗೆ ಸಾಕುದಂತಿದ್ದರು ರೀ ಅವ್ರು ನನಗೆ. ನಾ ಯಜಮಾನ್ರಿಗೆ ಹೇಳ್ತಿದ್ದು, ನೀನು ನೋಡ್ರಿ ನಾವು ನಮ್ಮ ಅಣ್ಣನ ಮನ್ಯಾಗ ಎಲ್ಲ ಮಾಡೀವಿ. ನಾ ಅವ್ರಿಗೆ ಧೈರ್ಯ ಹೇಳ್ತೀನಿ ರೀ, ನಾವು ನಿಮ್ಮ ತಮ್ಮನ ಮದುವೆ ಮಾಡ್ಕೋಬೇಕಂದ್ವಿ, ಅವ್ರು ಹಂಗೆ ಐಗಳಾಗಿನ ಹುಡುಗಿ ತೊಗೊಂಡು ಹಿಂಗೆ ಬಂದಿದ್ದಕ್ಕೆ ಹಿಂಗಾಗೈತ್ರಿ ಅಂತೇಳಿ ನಾವು ಅವ್ರಿಗೆ ಅಂಗಡಿ ಇಡೋದು, ವ್ಯಾಪಾರ ಮಾಡೋದು ರೀ, ದುಡ್ಡು ಅವ್ರ ಕೈಯಾಗ ಕೊಡೋದು, ಅವ್ರನ್ನ ಇವ್ರ ಜೊತೆ ಅವರು ಒಂದು ಮಗು ಅಂತ ಸಲುವಿವ್ರಿ.
ಈಗಲೂ ನಮ್ಮಮ್ಮಂಗೆ 3 ಜನ ಮಕ್ಕಳು, ನಮ್ಮಪ್ಪ, ನಮ್ಮಣ್ಣ, ನಾನು.
ಫಸ್ಟ್ ಅಪ್ಪಾಜಿಗೆ ಹಾಕ್ಬೇಕ್ರಿ ರೊಕ್ಕ.
ಫಸ್ಟ್ ಅವ್ರಿಗೆ ದುಡ್ಡು ಕೊಡಬೇಕು, ಊಟಕ್ಕೇನ ಹಾಕಿದ್ರೆ ಅವ್ರಿಗೆ ಕೊಡಬೇಕು, ಅವ್ರಿಗೆ ಹಾಕ್ರಿ.
ಏಪ್ಪ ಮೊದಲು ಅಪ್ಪಾಜಿಗೆ ಹಾಕು. ಆಮೇಲೆ ಇನ್ನೊಂದು ಹೇಳ್ತೇನೆ ರೀ, ನಾವಂತೂ ಗಂಡನ ಮ್ಯಾಗ ಊಟಕ್ಕಾಗಲಿ ಅವ್ರು ಕೊಡೋಕ್ಕಾಗಲಿ ಯಾವತ್ತೂ ನಾವು ಮಾಡಿದ್ರೆ ನಮ್ಮ ತಾಯಿ ಎಲ್ಲಮ್ಮಗೆ ಮಾಡ್ದಂಗೆ ಫಸ್ಟ್ ಒಲೆ ಮ್ಯಾಗ ಹಂಚಿಟ್ರೆ, ಏ ಅಪ್ಪಾಜಿ ಕೊಡುತ್ತಾನ ನಂಗೆ ಚಪಾತಿ ಕೊಡೋದಿಲ್ಲ ಅನ್ನೇ ಅಮ್ಮ ಸುಮ್ಮಿರ ಅನ್ನೋರು. ಫಸ್ಟ್ ಅವ್ರು ಉಣ್ಬೇಕ್ರಿ ನಾನು. ಈಗ ಊಟ ಕಡಿಮೆ ಆಗೈತೆ ರೀ, 4 4 ಚಪಾತಿ ತಿಂತಿದ್ದರು ರೀ ಅವ್ರು. ನಮ್ಮ ತಾಯಿ ಅನ್ನೋರು, ನೀನು ಹಿಂಗೆ ಗಂಡ ಚಂದಾಗಿ ಚಪಾತಿ ಊಟ ಬಂದ್ ಮಾಡಿ ಹಾಕಿ ಗಂಡ ದುಡಿವಲ್ಲ ಗಂಡ ದುಡಿವಲ್ಲ ಅಂತಿ ಊಟ ಬಂದ್ ಮಾಡಂತೀವಿ.
ಕೂಲ್ ಬಂದ್ ಮಾಡ್ಬೇಕು ನೀ ನಿನ್ನ ಗಂಡಗ,
ನಾವು ಯಾವತ್ತೂ ಅಂಥದ್ದು ಮಾಡಲಿಲ್ಲ ರೀ.
ನಿನ್ನ ಗಂಡ ದುಡಿತಾನ, ಕೂಲ್ ಬಂದ್ ಮಾಡು.
ಹಾಂ, ನಮ್ಮ ತಾಯಿನ ಅನ್ನೋರು ರೀ, ಊಟ ಬಂದ್ ಮಾಡು ಅನ್ನೋರು. ಈಗ ನಮ್ಮ ತಾಯಿನ ನಮ್ಮಂತೆಕದ. ನಾ ಅಂತೀನಿ, ಯವ್ವ ನೀ ನಮ್ಮ ಅಪ್ಪಗೆ ಊಟಕ್ಕೆ ಹಾಕಿಲ್ಲ, ನನಗೂ ಹಾಕಿಲ್ಲ, ನಾನು ನಿನ್ನ ಹಂಗೆ ಮಾಡೋದಿಲ್ಲವ್ವ, ನನ್ನ ಗಂಡ ಇರ್ಲವ ಸಾಕು. ಏನಾರು ಗಲಾಟೆ ಆದ್ರೆ ಒಬ್ರು ಗಂಡು ಮಕ್ಳು ತೋರ್ಸಕ್ಕೆ ಬೇಕಲ್ರಿ.
ಹ್ಞೂ ಹ್ಞೂ.
ಯಪ್ಪ ಬಾ ಇಲ್ಲಿ ನಮ್ಮ ಯಜಮಾನ್ರು ಅದಾರ ಬಾ, ಏನೂ ಮಾತಾಡೋರಲ್ರಿ ಅವ್ರು, ಏನೂ ಮಾತಾಡೋಲ್ರಿ.
ತೋರ್ಸಕ್ಕೆ ಹೆದರ್ಸಕ್ಕಷ್ಟೇ, ಮಾತಾಡಲ್ಲ.
ಒಳಗೆ ಬಂದು ನಾನು ಹಾಂ
ನಮ್ಮ ಯಜಮಾನ್ರು ಬೈತಾರ, ಹೋಗ್ಬಿಡ್ರಪ್ಪ,
ಸೊ ಅಪ್ಪಾಜಿ ಮಾತಾಡಲ್ಲ, ಸೈಲೆಂಟು.
ಏನು ಮಾತಾಡೋದೇ ಇಲ್ರಿ, ಅಗದಿ ಮುಗ್ದ್ರಿ ಅವ್ರು. ಜೋರ ಬಾಯ್ ಮಾಡಿಬಿಟ್ರೆ ನಮ್ಮನ್ನ ಬಿಟ್ಟು 6-6 ತಿಂಗಳು ಹೋಗ್ಬಿಟ್ಟಾರ್ರಿ.
ಹೋಗ್ಬಿಡ್ತಾರೆ.
ಹಾಂ, ಎಲ್ಲಿಗೆ?
ಹ್ಞೂ, ಎಲ್ಲಿ ಹೋಗ್ತಿದ್ರೋ ಗೊತ್ತಿಲ್ಲ ರೀ.
ಸುಮ್ಮನೆ ಹೋಗ್ಬಿಡೋದ?
ಹ್ಞೂ, ಹೋಗ್ಬಿಡು. ದೊಡ್ಡ ಮಗನ ಮದುವೆ ಆದರೆ 2 ವರ್ಷ ಬಂದಿಲ್ಲ ರೀ ನಮ್ಮ ಹ್ಞೂ, ನನ್ನ ಮಗ ಅನ್ನೋವ್ರಿ, ಇವ ಅಪ್ಪಾಜಿ ಕರ್ಕೊಂಬರ್ಬೇಕು ನಾವು, ಅಪ್ಪಾಜಿ ಬಿಟ್ರೆ ಏನಂತಾರೆ ಇವ ಮದುವೆ ಮಾಡ್ಕೊಂಡು ಅಪ್ಪನ ಕೊಂದಂತಾರೆ ಅಂತ ಹುಡುಕ್ಯಾಡಿ ದೊಡ್ಡ ಮಗನ ಮನ್ಯಾಗ ಇದ್ದರು ನಮ್ಮ ಯಜಮಾನ್ರ ನನ್ನ ಮಗನ.
ಹಾಂ, ಅಯ್ಯೋ ಶಿವನೇ, 2 ವರ್ಷ ಇಲ್ಲವೇ ಇಲ್ಲ.
2 ವರ್ಷ 2 ವರ್ಷ 2 ವರ್ಷ ನಮ್ಮ ಹತ್ರ ಬಂದಿಲ್ಲ ರೀ ಅವ್ರು.
ಓ, ಕೋಪ ಹಂಗೋಗ್ಬಿಡ್ತಾರ,
ಹ್ಞೂ ರೀ. ಅವ್ರು ಇನ್ನೂ ನಮ್ಮನ್ನು ಬಡ್ದು ಹೊಡೆದು ಮಾಡಿದ್ರೆ ನಮಗೂ ಗಂಡ ಬಡಿತಾನ ಹೊಡಿತಾನ ಅನ್ನೋದು ಒಂದು ಧೈರ್ಯ ಇರ್ತೈತೆ. ಅವ್ರು ಹೋಗೇ ಬಿಡ್ತಿದ್ರು ರೀ, ಏನೂ ಮಾತಾಡ್ತಿರ್ಲಿಲ್ಲ.
ಏನೂ ಮಾತಾಡಲ್ಲ.
ಅದಕ್ಕೆ ನಾವು ಅವ್ರು ಹೋಗ್ತಾರ ಅನ್ನೋ ಒಂದು ಬೈಕ್ ನಾವು ಏನೂ ಅಂತಿರಲಿಲ್ಲ. ನೋಡಿರಿ ನೀವು ಏನರ ಅವ್ರ ಮಾತು ಕೇಳಿ ನೀವು ಎಲ್ಲಾರು ಹೋದಿಗಿದ್ದೀರಾ ಅಂತ ಹೇಳಿ ಬರ್ತೀನಿ ರೀ ಈಗಾದ್ರೂ. ಮತ್ತು ಬರೋರಾಗ ಅಂಗಡಿ ದೊಡ್ಡ ಅಂಗಡಿ ಹಾಕಿ ಕೊಟ್ಟಿವಿ ರೀ ಅವ್ರಿಗೆ. ಬರೋರಾಗ ಹೋಗಿಬಿಟ್ರೆ ಸೊಸೆ ಮಗ ಅತ್ತಿ ಏನರ ಅಂದ್ರೆ ಹಂಗೆ ನಾವು ಹಂಗೆ ಬಂದುಬಿಟ್ಟಿವಿ, ಅವರು ನಮ್ಮ ಜೊತೆ ಹಂಗೆ ಬಂದ್ರು.
ಬಟ್ ಅಂಬಕ್ಕ ನೀವು ಗಟ್ಟಿಗಿತ್ತಿ,
ನನಗೆ ಗಟ್ಟಿ ಗಿತ್ತಿ ಅಂತ ಯಾರೂ ಅನ್ಲಿಲ್ಲ.
ನೀವು ಗಟ್ಟಿಗೆತ್ತಿ,
ಇನ್ನೊಂದು ನಿಮ್ಮ ಬಾಯಿಲೇ ಬಂತ, ನಿಮ್ಮ ಬಾಯಿಗೆ ಹೋಗ್ಬೇಕಾರೆ ಒಂದು ಪಾವು ಕಿಲೋ ಪೇಡೆ ಹಾಕಿ ಹೋಗ್ತೀನಿ. ನನಗೆ ಏನು ಅನ್ನೋರು ರೀ, ನಾವು ಏನು ಅನ್ನೋರು ಬೆರಿಕಿ ಭಾಳ ಅನ್ನೋರು ನನಗೆ ಬೆರಿಕಿ.
ಗಟ್ಟಿಗೆತ್ತಿ ನೀವು ನಿಜವಾಗ್ಲು. ಹಾಂ
ನಾ ಅಂತಿದ್ದು ನೀನು ಅಷ್ಟು ಚಂದ ಸಂಸಾರ ಮಾಡೋದು ಒಂದು ತಪ್ಪೇನ? ಗಂಡನ ಮುಂದೆ ಹಾಕ್ಕೊಂಡು, ಮಕ್ಕಳ ಮುಂದೆ ಹಾಕ್ಕೊಂಡು, ಅಕ್ಕನ ಮಕ್ಳು ಬಂದ್ರೆ ಅಣ್ಣನ ಮಕ್ಳು ಬಂದ್ರೆ ಎಲ್ಲರೂ ನನ್ನವ್ರು ಬೇಕಂತ ಅಕ್ಕನ ಮಕ್ಳು ಪ್ರೀತಿ ಮಾಡಕ್ಕೆ ಹೋಗ್ರಿ. ನಮ್ಮ ಅಕ್ಕನ ಸ್ವಲ್ಪ ಬಂಗಾರ ಇತ್ತು ರೀ, ನಮ್ಮ ಅಕ್ಕ ಸತ್ತೋಗ್ಬಿಟ್ಲ, ಬಂಗಾರ ಸಂಬಂಧ ಮಾಡ್ತಾಳೆ ನೋಡು, ಇಷ್ಟು ಪ್ರೀತಿ ಹೆಂಗಿರ್ತಾಳೆ ನಿಮ್ಮ ಮ್ಯಾಗ, ಏನೂ ಕೊಡೋದಿಲ್ಲ ತೊಗೊಳೋದಿಲ್ಲ ಅಂತ ನಮ್ಮ ಮಾಮ ಹೇಳೋರು. ನಮ್ಮ ಮಾಮ ನೋಡಿ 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 ಇಲ್ಲ ಆಕೆ ಸ್ವಭಾವನ ಹಂಗೆ. ನನಗೊಂದು ಬೇಜಾರು, ನಮ್ಮ ಮಾವ ತಾವು ಮದುವೆ ಮಾಡಿದಾಗ ನಾವು ಮಾಡ್ಕೊಂಡಿವಿ, ನಮ್ಮನ್ನು ಈ ಥರ ಬಿಟ್ಟಿದ್ದು 20 ವರ್ಷ ಆತ್ರಿ. ನಮ್ಮ ಮಾಮ ನಮ್ಮ ಕೈಯಾಗ ತಾಟ್ನ್ಯಾಗ ಒಂದು ದಿವ್ಸನೂ ಕೈ ತೊಳೆದಿಲ್ಲ, ನಮ್ಮ ಮಕ್ಕಳಂತೂ ನೀವು ಒಪ್ಕೊಂಡಿಲ್ಲ. ನನಗೆ ಯಾರು ಮಾಡಿದ್ರು ಬೇಜಾರಿಲ್ಲ ರೀ ನಮ್ಗೆ. ಅವರಾಗಲಿ ನನ್ನ ಮದುವೆ ಮಾಡಿದ್ರು ನಿಂತು ಅವರೇ ಹೇಳೋರು ನಮ್ಮ ತಮಗೆ ತೊಗೋಬೇಕಂತ ಮಾಡಿದ್ದೀವ, ನೀನು ಸುರೇಶ್ ಮಾಡಾಕತ್ತೀವಿ ಅಂತ ಬೇಜಾರು ತಿಳ್ಕೊಬೇಡ ಅಂತ ಹೇಳಿ ಮದುವೆ ಮಾಡಿ ನಮ್ಮ ಸಂಸಾರಕ್ಕೆ ಹಚ್ಚಿದವ್ರ. ನಮ್ಗೆ ಇನ್ನೂ 20 ವರ್ಷ ಆದರೂ ನಮ್ಮನ್ನು ತಿರುಗಿ ನೋಡೋದಿಲ್ಲ, ಅದೊಂದು ಬೇಜಾರು ರೀ ನನಗೆ. ಮಕ್ಕಳಂತವು ದೊಡ್ಡಪ್ಪ ದೊಡ್ಡಪ್ಪ ಅಂತ ಹೋದ್ರೂ ಮಕ್ಕಳು ಸೇರಿಸ್ಕೊಡೋದಿಲ್ಲ. ಒಂದು ಪ್ರೀತಿಲೇ ಕಾಪಿ ಮಾಡಿ ಕೊಟ್ಟಿವಿ ಅಂದ್ರೆ ನಿಮ್ಮಮ್ಮ ಆದ್ರೆ ಏನೋ ಮಾಡಿಸಿ ಹಾಕ್ಯಾಳ, ಅವ್ರು ಹೇಳ್ದಂಗೆ ಸ್ವಸ್ಥರು ಹೆಂಗೆ ಸಿಗ್ತಾರ, ಅವ್ರು ಹೇಳ್ದಂಗೆ ಮಂತಾನೆ ಹೆಂಗೆ ಸಿಗ್ತಾವೆ, ಅವ್ರು ಹೇಳ್ದಂಗೆ ನಿಮ್ಮ ಅವ್ವ ಹೇಳ್ದಂಗೆ ಎಲ್ಲ ಹೆಂಗೆ ನಡೀತೈತಿ, ಇವ್ರಿಗೆ ಪ್ರಶ್ನೆ ಮಾಡಿ. ಅದೊಂದು ನಮ್ಗೆ ಭಾಳ ಕೊರಗೈತೆ ನೋಡ್ರಿ ನಿಜ ಹೇಳೋದು.
ಅರುಣ,
ಹಾಂ ರೀ. ಇಲ್ಲ ನಾವು ಅವಂಗ ಹೇಳಿ ಅಳ್ಬೇಡ ಅಂತೇಳಿ ನನಗೆ ಗೊತ್ತಿಲ್ದಂಗೆ.
ಬದುಕು ನಡೆದಿರೋದು ಹಂಗೆ ಅಲ್ಲಮ್ಮ.
ಹಾಂ
ನಾವು ಮಳೆಯಲ್ಲಿ ನೆನಿಬೇಕು, ಚಳಿಲಿ ನಡಗಬೇಕು, ಬೇಸಿಗೆಯಲ್ಲಿ ಬೆವರಬೇಕು, ಬದುಕಲ್ಲ ಇದು.
ಅಂದ್ರೂ ಮನ್ಯಾಗ ಗಂಡು ಮಕ್ಕಳಾಗಲಿ ಮೈದನ ಬಾವುಗಳಾಗಲಿ ಒಬ್ರ ಗುಣ ನೋಡ್ಕೋಬೇಕು. ಎಷ್ಟು ದಿವಸ? 1 ವರ್ಷ 2 ವರ್ಷ, 20 ವರ್ಷ ಆತ್ರಿ ನಾವು ಇವ್ರ ಮದುವೆಯಾಗಿ 32 ವರ್ಷ. ಇನ್ನೂ ನಮ್ಮನ್ನ ಇನ್ನೂ ಟೆಸ್ಟ್ ಮಾಡ್ತೀನಿ ಅಂದರೆ ಬೇಜಾರಾಗಂಗಿಲ್ಲ.
ಬಟ್ ಚಿಂದಂಥ ಹುಡುಗರು ಇಬ್ರು.
ಮಕ್ಕಳಿಂದ ಎಲ್ಲ ಮರ್ತು ಬಿಟ್ಟೀನಿ. ಇಪ್ಪ ಮಕ್ಕಳಿಂದ ಎಲ್ಲ ಮರ್ತು ಅಮ್ಮ ಬಂದಿದ ನಂತರ ನಿನ್ನಂಥವ್ರು 10 ಮಕ್ಕಳ ಸಲುವಂಥ ತಾಯಿ ನನಗೆ ಶಕ್ತಿ ಕೊಟ್ಟಾಳ, ನನಗೆ ಇನ್ಯಾರು ಬೇಡಪ್ಪ.
ಈ ಅರುಣ ಅಂತ ಯಾಕೆ ಹೆಸರಿಟ್ರಿ?
ಅರುಣ ಅಂತ ಯಾಕೆ ಇಟ್ಟಿವಿ ಅಂದ್ರೆ ನಮ್ಗೆ ಅವಾಗ ಹೆಸರು ಏನು ಇಡ್ಬೇಕು ಅನ್ನೋದು ನಮ್ಗೆ ನಮ್ಮ ಅಕ್ಕ ಸತ್ತು ಒಂದು ತಿಂಗ್ಳಿಗೆ ಹುಟ್ಟಿದನ್ರಿ.
ಹಾಂ ಹಾಂ,
ನಾನು ನಮ್ಮ ಅಕ್ಕನ ಮಕ್ಳಿಗೆ ಹೇಳಿಬಿಟ್ಟೆ, ಏನಾರ ಒಂದು ಹೆಸರು ಇಟ್ಬಿಡ್ರಿ.
ಅರುಣ ಯಾಕಿಟ್ರ ಅಂತ ಕೇಳೋದಕ್ಕಿಂತ ರಾಯಣ್ಣ ಅಂತ ಯಾಕಿಟ್ರ ಅಂತ ಕೇಳ್ಬೇಕು ನೀವು. ನನ್ನ ಮಗ ಓ ಹಾಗೆ.
ರಾಯಣ್ಣ ನಿನ್ ಮಗ ಅಲ್ಲ, ಆಮೇಲೆ ಬರ್ತೀನಿ, ಫಸ್ಟ್ ನಿಂಗೆ ಬರ್ತೀನಿ. ಅಯ್ಯೋ ಶಿವನೇ, ಅಮ್ಮ ನಿಂಗೆ ಇಟ್ಟಿರೋದಲ್ಲ ಹೆಸರು ಫಸ್ಟು.
ನೋಡ್ರಿ ನೋಡ್ರಿ ಅರುಣ ಅಂತ ಯಾಕಂದ್ರಿ, ಅಲ್ಲಿ ನರ್ಸರಿ ಇದ್ದಳ್ರಿ, ಎಷ್ಟು ಚಂದ ಅರುಣ ಅರುಣ ಅಂತ ಕರಿತೀರಿ, ಒಂದು 20 ವರ್ಷ ತಕ್ಕಿದ್ದಳ್ರಿ.
ಹಾಂ ಹ್ಞೂ.
ಸುಮ್ಮ ಆಕಿ ನರ್ಸರಿ ಹೆಸರು ಇಟ್ಟು ಬಿಡ್ರಿವ ಅಂದೆ. ನಮ್ಗೇನು ಹೇಳಕ್ಕೆ ಬರ್ತಿರ್ಲಿಲ್ಲ.
ಇವಾಗಿನ ಹೆಸರಿಂಗೆಲ್ಲ ಚಾಯ್ಸಿಂಗ್, ಅವಾಗ ಏನಿಲ್ಲ, ಇಟ್ಬಿಡೋದೆ, ಮಕ್ಕಳಾದ್ರೆ
ಏನಿಲ್ಲ. ಹಾಂ
ಹಾಂ,
ಇಟ್ಬಿಡೋದೆ
ಹಾಂ
ಇಲ್ಲ.
ಸಾಕು. ನಮ್ಮ ತಾಯಿ ಹೊಟ್ಟೆಲಿ ಹುಟ್ಟಿದ್ದಕ್ಕೆ ನಮಗೂ ಒಂದು ಸಾರ್ಥಕತೆ ಇದೆ,
ಹಾಂ.
ಖುಷಿ.
ಇನ್ನೊಂದು ನೀವು ಕೇಳಲಾರ್ದ ನಾನು ಹೇಳ್ತೀನಿ, ಯಾರೇ ಮಾಡಲಿ ಒಂದು ಬಡವ್ರಿಗೆ ಕೊಡಲಿ.
ಹೇಳಿಯಮ್ಮ. ಹಾಂ.
ಈಗಂತೂ ಬೆಂಗ್ಳೂರ್ನಾಗ ಅದ ಅಂತೀನಿಯಪ್ಪ, ಬೆಂಗ್ಳೂರ್ನ್ಯಾಗ ಜೀವನ ಏನೂ ಬ್ಯಾಡ ನೋಡು.
ಯಾಕೆ?
ನೋಡಿರಿ, ಒಂದು ಹುಡುಗ ಹುಡುಗಿ ಮದುವೆ ಮಾಡ್ಕೊಳ್ಳಿ, ಬೇಡ ಒಂದು ಮನೆ ಬಿಟ್ಟು ನಾವೊಂದು ದುಡ್ಕೊಂಡು ತಿನ್ರಿ ಅಂತ ಕಳಿಸ್ಲಿ.
ಆಯಿತು ಆಯಿತು.
ಆಕಿಗೊಂದು 10,000, ಇವಂಗೊಂದು 10,000 ಅಷ್ಟೇ ಇದ್ರೆ ಸಾಕು.
ಹಾಂ
5,000 ಮನೆ ಬಾಡಿಗೆ ಕೊಡ್ತಾರೆ, 5,000 ರೇಷನ್ ಬಿಲ್ ಕಟ್ತಾರೆ, 5,000 ಪಾನಿಪುರಿ ತಿಂದು ಹಾಗೆ ಮಾಡ್ತಾರೆ.
ಹಾಂ. 5,000 ಪಾನಿಪುರಿ.
ಹಾಂ, ಒಂದು 5,000 ಏನೋ ಸೇವಿಂಗ್ ಮಾಡ್ತಾರೆ, ಆರಾಮಾಗಿರ್ತಾರೆ. ಅವ್ರಿಗೇನು ಮನೆ ಇತ್ತು, ಹೊಲ ಇತ್ತು, ಚಿನ್ನ ಬಂಗಾರ ಏನೂ ಕೇಳಂಗಿಲ್ಲ. ಅವಾಗ ಹಂಗಿದ್ದಿಲ್ಲ ರೀ.
ಮತ್ತೆ?
ನಮ್ಗೆ ಕೊಳ್ಳ ಹಾಕ್ಕೊಳ್ಳಿಲ್ಲ ಅಂದರೆ ಒಂದು ಗುಂಜು ಬಂಗಾರ ಇಲ್ಲ ಆಕಿ ಕೊಳ್ಳಾಗ, ಕಿವಿ ತುಂಬ ಒಂದು ಕಿವ್ಯಾಗ ಒಂದು ಗುಂಜು ಬಂಗಾರ ಇಲ್ಲ, ಏನು ಬಾಳೆ.
ನಮ್ಮಮ್ಮಂಗೆ ಅಂದಿದ್ದಾರೆ, ನಾನೇ ನಾವು ಅಣ್ಣ ತಮ್ಮನ್ನ ಕಣ್ ಕಿವಿಯಾರೆ ಕೇಳಿಸ್ಕೊಂಡು ಬದುಕಿದಂಥ ಪರಿಸ್ಥಿತಿಗಳಿದೆ.